ನಿರ್ಮಾಪಕ ಕೆ ಮಂಜು ಅವರು ಅನೇಕ ಸಂಘಟನೆ ಕೂತಿದ್ದಾರೆ ನಾನು ಒಬ್ಬ ಅಪಟ ಹಳೆ ಅಭಿಮಾನಿ ನನ್ನ ವಿಷಯ ಕೇಳ್ಬೇಕಾದ್ರೆ ಹತ್ತು ವರ್ಷ ಬೇಕು ನನ್ನ ಸ್ಟೋರಿ ಕೇಳಬೇಕಾದ್ರೆ ವಿಷ್ಣು ಹಸ್ರ ಪ್ರಾಣ ಕೊಟ್ಟಿದ್ದೀನಿ ಪ್ರಸನ್ನ ಗೊತ್ತು ನಾವು ಸಂಘ ಮಾಡಿ ವಿಷ್ಣು ಸಂದಿ ಸಂಘಷ್ಟ ಶೂಟಿಂಗ್ ನಡಿಬೇಕಾದ್ರೆ ದಮ್ನೂರಲ್ಲಿ ಸುನೀಲ್ ಕುಮಾರ್ ಜಾಸ್ತಿ ಮನೆಗೆ ಹೋಗೋಣ ಆ ವಿಷ್ಣು ಸನ್ನಂತಿ ಕಟ್ಟಿದ್ದು ನಾನೇ ಇಷ್ಟು ಸಾರ್ನು ಒಂದು ಹತ್ತು ನಿಮಿಷ ಮಾತಾಡಬೇಕಾದ್ರೆ ಅವ್ರು ಏನು ಮಾತಾಡಿಲ್ಲ ಕಾಲು ಹಿಡ್ಕಂಡೆ ಆಯ್ತು ಒಂದು ತಿಂಗಳು ನಿಮ್ಮ ಮನೆಗೆ ಬಂದು ನೀವು ಕಾಡು ಬರುತ್ತೆ ಅವತ್ತು ದಿನೇಶ್ ಗುಂಡೂರಾವ್ ತಂದೆ ಗುಂಡೂರಾವ್ರವರು ಉದ್ಘಾಟನೆ ಮಾಡಿದ್ರು ಅನೇಕ ನಮ್ಮ ನಿರ್ಮಾಪಕರು ಇದ್ದರು ನಾನು ಸಣ್ಣ ಹುಡುಗ ಇವತ್ತು ಏನಾಗಿದೆ ಅಂದ್ರೆ ಕೆಳದೇ ಕೆಳವ್ರ ಹೆಸರು ಹೊಡ್ತಾ ಇದೆ ದಯವಿಟ್ಟು ಆ ಹೆಸರು ತದ್ದಾಗಬೇಕಾಗುತ್ತೆ ಒಂದು ನಿರ್ಮಾಪಕ ಮುಂಜಾನಲ್ಲಿ ಇರಲಿ ಯಾರು ಬೇಡ ಶ್ರೀನಿವಾಸ ಅವರು ಬೇಡ ರಾಜೇಗೌಡವರು ಬೇಡ ಯಾರು ಬೇಡ ಇವತ್ತೇನು ಎಲ್ಲ ಕಡೆ ಶಿಫ್ಟ್ ಮಾಡ್ತಾ ಇದ್ದಾರೆ ಅಭಿಮಾನಿ ಸುಡಿಯಲ್ಲೇ ಆಗಬೇಕು ಎಕರೆ ಏನು ಕೊಟ್ಟಿದ್ದ ಕೋರ್ಟ್ ಅಲ್ಲಿ ಅವತ್ತು ಏನೇ ಸುದೀಪ್ ಸಾರ್ ಇದ್ರೂ ಅವ್ರಿಗೊಂದು ಗೌರವ ಇದೆ ನಮಗೆ ಅದೇ ಜಾಗ ಪರ್ಚೇಸ್ ಮಾಡ್ಲಿ ಅದೇ ಜಾಗದಲ್ಲಿ ನಿರ್ಮಿಸ್ಬೇಕು ಇವತ್ತು ಅಂತಿಕ್ರಿಯೆ ಆಗಿದ್ದು ಅದೇ ಜಾಗದಲ್ಲಿ ಎಲ್ಲ ಕಾಮೆಂಟ್ಸ್ ಹಾಕಿದ್ರು ಎಲ್ಲ ಕಾಮೆಂಟ್ಸ್ ಹಾಕಿದ್ರು ಸಾವಿರಾರು ಕಾಮೆಂಟ್ಸ್ ಹಾಕಿದ್ರು ಇವತ್ತು ಆ ಜಾಗದಲ್ಲಿ ತೆಗೆದು ಮೈಸೂರಿಗೆ ಹೋಗ್ಬಿಟ್ಟು ಅಂತ ಹೇಳಿದ್ರು ಇವತ್ತೆಲ್ಲ ಒಂದು ಮೂರು ಕಿಲೋಮೀಟರ್ ದೂರ ಅದು ಅಂತ್ಯಕ್ರಿಯೆ ಅಲ್ವಾ ಅದು ಬೇರೆ ಕಡೆ ಪ್ರಶ್ನೆ ಬರಲ್ವಾ ನಾವು ಏನೇ ಅದನ್ನ ವಿರೋಧಿಸ್ತೀರಿ ಎಲ್ಲೇ ಬೇರೆ ಕಡೆ ಆಗಬಾರ್ದು ಅಭಿಮಾನಿ ಸ್ಟುಡಿಯೋಲ್ಲೇ ಆಗಬೇಕು ನಾವು ದೊಡ್ಡ ಹೋರಾಟ ಮಾಡ್ತೀನಿ ಕರ್ನಾಟಕ ವಿಷ್ಣು ಸೇನೆ ರಾಜ್ಯಾಧ್ಯಕ್ಷ ಅಂತ ಮಾಡ್ಕೊಂಡಿದ್ದೀನಿ ನಾನು ವಿಷ್ಣು ಸೇನೆ ಪ್ರಶ್ನೆ ಮಾಡಿ ಲೆಟ್ರರ್ ಎಲ್ಲ ನಾನು ಕೂಡ ಬೇಡ ಅದ್ಯಾರೋ ಅವರು ಡಾಕ್ಟರ್ ಅಂತ ಸೇರ್ಸ್ಕೊಂಡ್ಬಿಟ್ರ್ ನಮ್ಮ ಮಂಜು ಕೆಟ್ಟ ಬರೋದು ಬೇಡ ಪ್ರಸನ್ನ ಅವರು ಅವರೆಲ್ಲ ನಾವು ಮೂಲ ಸೇರ್ ಮಾಡಿದ್ದು ಅವ್ರು ನಾವು ಅದ್ ಅಭಿಮಾನಿ ಸ್ಟುಡಿಯೋಲ್ಲೇ ಆಗ್ಬೇಕು ಇವ್ರ ಅಧ್ಯಕ್ಷತೆ ನಡಿಬೇಕು ಯಾರೋ ಮಂಜ ಅಧ್ಯಕ್ಷತೆ ನಡಿಬೇಕು ನಾವ್ ಯಾರಿಗೂ ಅವಕಾಶ ಮಾಡ್ಕೊಡಲ್ಲ ನಾನು ಎಲ್ಲದಕ್ಕೂ ಸಿದ್ಧ ಇದ್ದೀನಿ ಎಲ್ಲದಕ್ಕೂ ಸಿದ್ಧವಾಗೇ ಬಂದಿದ್ದೀನಿ ನನಗೂ ಬೇಕಾದಷ್ಟು ಇಡೀ ಅರ್ಧ ಬೆಂಗಳೂರು ನಮ್ಮ ಸಂಬಂಧಿಕರ ಇರೋದು ಪಾರ್ವತಿಪುರ ಕಣಕನಪಾಳ್ಯ ಜೆ ಪಿ ನಗರ ಜೆ ಪಿ ಎಲ್ಲ ಕಡೆ ಇದ್ದಾರೆ ನಂಗು ಹುಡುಗರು ಇದ್ದಾರೆ ನಾವು ಅಲ್ಲಿ ಫೈಟ್ ಮಾಡೋದು ಶಕ್ತಿ ಕೊಟ್ಟಿದ್ದಾನೆ ಇವತ್ತೇನಾದ್ರೂ ಅದು ದಡಿಬೇಕಂದ್ರೆ ಯಾರ ಹೆಸರು ಅಲ್ಲಿ ಪ್ರಸಾರ ಮಾಡಬಾರ್ದು ಶ್ರೀನಿವಾಸ ಹೆಸರಾಗಲಿ ರಾಜಗೌಡನಾಗಲಿ ಚಂದ್ರ ಹೆಸರಾಗಲಿ ಒಂದು ನಿರ್ಮಾಪಕರು ಅವ್ರ ಜೊತೆಲಿ ಇದ್ರು ಕಷ್ಟ ಸುಖ ನಾನು ಅವ್ರನ್ನ ಮೂವತ್ತು ವರ್ಷಗಳಿಂದ ನೋಡ್ಕೊಂಡು ಬಂದಿದ್ದೀನಿ ಯಾವತ್ತವರ ಮನೆ ಹತ್ರ ಹೋಗಿ ಮಾತಾಡಲಿಲ್ಲ ಯಾಕಂದ್ರೆ ನಾವು ಆ ರೀತಿ ಹೋಗಿ ಡಿಸ್ಟರ್ಬ್ ಮಾಡರಲ್ಲ ಇವತ್ತು ಸಿಕ್ಕದ ಅವಕಾಶ ಅಂತ ಬಂದಿದ್ದೀನಿ ದಯವಿಟ್ಟು ಯಾರು ಪ್ರಶ್ತಾಪ ಮಾಡ್ಬೋದು ಸುದೀರ್ ಸಾರು ಎಲ್ಲ ನಿಮಗೆ ಪಿಕ್ಚರ್ ಮಾಡಿದ್ದೀರಿ ಎಲ್ಲ ಭೀಮ್ ನಿಮ್ಗೆ ಬೇಕು ಯಾರೋ ಇಬ್ಬರಿಗೋಸ್ಕರ ನೀವು ಅವ್ರಿಗೋಸ್ಕರ ಮಾತಾಡಿ ಶೇಟ್ ಕೊಡೋದು ಸರಿ ಕಾಣಲ್ಲ ಸುಧೀರ್ ಸಾರ್ ಎಲ್ಲರೂ ಪರವಾಗಿ ಮಾತಾಡಬೇಕು ಸಾವಿರಾರು ಭೀಮಾನ ಕರೆಸಿ ನೀವು ಅವ್ರ ಅಭಿಪ್ರಾಯ ಕೇಳಬೇಕು ನಾನು ಶ್ರೀನಿವಾಸ್ ಬಗ್ಗೆ ಕೋಪ ಇಲ್ಲ ರಾಜೇಗೌಡ ನಾವು ರಾಜೇಗೌಡರ ಜೊತೆ ಎಲ್ಲ ಕೆಲಸ ಮಾಡಿದ್ದೀನಿ ಸುದೀಪ್ ಸಾರ್ ಅವರು ಸಾವಿರ ಲಕ್ಷಾಂತರ ಅಭಿಮಾನಿಗಳಿದ್ದಾರೆ ಕರೆಸಿ ಒಂದು ಅಭಿಪ್ರಾಯ ಕೇಳಿ ನಾವು ಏನ್ ಮಾಡೋಣ ಮುಂದೆ ಅಂತ ಯಾರೋ ಇಬ್ಬರ ಮಾತು ಕೇಳ್ಕೊಂಡು ಎಲ್ಲ ಮನಸ್ಸು ನೋವಾಗುತ್ತೆ ನೋಡಿ ಎಷ್ಟೋ ಅಭಿಮಾನಿಗಳು ಅವತ್ತು ಅಭಿಮಾನಿಗಳು ದಬ್ಬ್ದಾಗ ಪಾಪ ದೀಪ ಐವತ್ತಾರು ಜನ ಅಭಿಮಾನಿಗಳು ಮಳೆ ನಂದು ಕಣ್ಣಲ್ಲಿ ನೀರು ಹಾಕೊಂಡು ಬಂದ್ರು ಅದನ್ನ ಯಾರಿಗೂ ನೋವು ಕೊಡೋ ಅಂತ ಮಾತಾಡ್ಬೇಡಿ ಸರ್ ದಯವಿಟ್ಟು ಎಲ್ಲಾ ಅಭಿಮಾನಿಗಳ ಅಭಿಪ್ರಾಯ ಕೇಳಿ ಒಂದಿನ ದಿನ ಕರೆಸಿ ಯಾರ್ಯಾರ ಅಭಿಪ್ರಾಯಗಳು ಏನೊಂದು ಮನ್ಸಲ್ಲಿ ಕೇಳಿಬಿಟ್ಟು ಮುಂದುವರಿ ಸರ್ ಅಂತ ಹೇಳ್ತಾ ಕರುನಾಡು ವಿಷ್ಣು ಸಾರಿ ರಾಜ್ಯ ವಿಷ್ಣು ಚಂದ್ರ ಅವರು ವಿಷ್ಣು ಸಾರ್ ಗದ್ದು ಸುಮಾರು ನಲ್ವತ್ತೈದು ವರ್ಷ ನಾನು ಇತ್ತು ಕೆಲಸ ಮಾಡಿದ್ದೀನಿ ಸರ್ ಬೇಕಾದ್ರೆ ಎಲ್ಲಾದ್ರು ಬೇಕಾದ್ರೆ ಪ್ರಸನ್ನರು ಕೇಳಿ ಭಾರತೀಯ ಕೇಳಿ ಹೇಳ್ತಾರೆ ಜೈ ಜೈ ಕರ್ನಾಟಕ ನಮ್ಮ ಮನೆಯಣ್ಣವ್ರು ಹೇಳ್ತಾರೆ ಮುಂದೆ